Hello ಸ್ನೇಹಿತರೆ, good evening, welcome back to our channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ರ ಅಂದ್ಕೊಳ್ತಾ ಇವತ್ತಿನ ಈವ್ನಿಂಗ್ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ ಸ್ನೇಹಿತರೆ. ಇವಾಗ ಒಂದು ನಾಲ್ಕೈದಿಂದ ಯಾವುದೇ ವ್ಲಾಗ್ ಮಾಡಲಿಲ್ಲ, ಇರೋ ಹಳೆ ವೀಡಿಯೋಸ್ಗಳನ್ನೇ ನಾನು ಶೇರ್ ಮಾಡಿಕೊಂಡೆ. ಅಂದರೆ ವಿಡಿಯೋಗಳನ್ನ ಆ ಮೂಮೆಂಟಲ್ಲೇ ಶೇರ್ ಮಾಡಬೇಕಿತ್ತು, ಬಟ್ ಆಗಲಿಲ್ಲ. ಯಾಕೆಂದರೆ ಅಕ್ಕಂಗೆ ಹೆಲ್ತ್ ಪ್ರಾಬ್ಲಮ್ ಆಗಿತ್ತು. ಸೊ ಅವಳಿಗೆ ಮಂತ್ಲಿ ಪ್ರಾಬ್ಲಮ್ ಇರೋದನ್ನು ಒಂದು ಹಳೆಯ ವಿಡಿಯೋದಲ್ಲಿ ನಾನು ಶೇರ್ ಮಾಡಿದೆ. ಬಟ್ ಇವಾಗ ಆ ಪ್ರಾಬ್ಲಮ್ ತುಂಬಾ ಜಾಸ್ತಿ ಆಗಿದೆ. ಸೊ ಇವಾಗ ಗರ್ಭಕೋಶದ ಆಪ್ರೇಷನ್ ಆಗಲೇಬೇಕು ಅಂತ ಹೇಳಿದ್ದಾರೆ. ಅದರಲ್ಲೂ ಕೂಡ ಆಪ್ರೇಷನ್ ಮಾಡಿಸ್ಬೇಕು ಅಂದರೆ ಅವಳಿಗೆ ಬ್ಲಡ್ಡು ಕೂಡ ತುಂಬಾ ಕಡಿಮೆ ಇತ್ತು. ಸೊ ಹಾಗಾಗಿ ಒಂದು ಸ್ವಲ್ಪ ಹಾಸ್ಪಿಟ್ಲಿಗೆ ಮತ್ತು ಅವ್ರ ಮನೆಗೆ ಓಡಾಟ ಜಾಸ್ತಿಯಾಗಿ ಯಾವುದೇ ವ್ಲಾಗು ಕೂಡ ನನಗೆ ಮಾಡೋದಕ್ಕಾಗಲಿಲ್ಲ. ಇರೋ ವ್ಲಾಗುಗಳಿಗೂ ಕೂಡ ವಾಯ್ಸ್ ಕೊಟ್ಬಿಟ್ಟು ಅಪ್ಲೋಡ್ ಮಾಡೋದಕ್ಕೂ ಕೂಡ ನನಗೆ ಆಗಲಿಲ್ಲ. ಯಾಕೆಂದರೆ ಇಲ್ಲೂ ಕೂಡ ಅಡುಗೆ ಮಾಡಬೇಕು, ಮತ್ತು ಅಲ್ಲಿಗೂ ಕೂಡ ಅಡುಗೆ ಒಯ್ಬೇಕು, ಊಟಕ್ಕೆ ಒಯ್ಬೇಕು. ಫುಲ್ ಅವಳು ನೆಲನೇ ಹಿಡಿದ್ಬಿಟ್ಟಿದ್ಲು. ಸೊ ಏನೂ ಮಾಡೋ ಸ್ಥಿತಿಲಿ ಇರಲಿಲ್ಲ. ಯಾಕೆಂದರೆ ಮಂತ್ಲಿ ಪೀರಿಯಡ್ ಅಂದ್ರೇ ಎಲ್ಲರಿಗೂ ಗೊತ್ತಿರುತ್ತೆ, ಸಿಕ್ಕಾಪಟ್ಟೆ ಪೇನ್ ಅಂತೂ ಇದ್ದೇ ಇರುತ್ತೆ. ಅಂಥದ್ದು ಅವಳಿಗೆ ಗರ್ಭಕೋಶ ಎಲ್ಲ ತುಂಬಾ ಬಾವು ಬಂದು ಹೋಗಿತ್ತು. ಹಾಗೆ ಇನ್ನೊಂದು ಸೈಡಲ್ಲಿ ಕೂಡ ಅವಳಿಗೆ ಸ್ವಲ್ಪ ಕ್ಯೂ ಥರ ಆಗಿತ್ತಂತೆ. ಸೊ ಅದು ನಿನ್ನೆ ಸ್ಕ್ಯಾನಿಂಗ್ ಮಾಡಿಸಿದ್ವಿ ಇನ್ನೊಂದು ಸಾರಿ. ಸೊ ನಿನ್ನೆನೂ ಕೂಡ ಹಾಸ್ಪಿಟಲಿಗೆ ಹೋಗಿದ್ವಿ. ಸೊ ನಿನ್ನೆನೂ ಸ್ಕ್ಯಾನಿಂಗ್ ಮಾಡಿಸಿದಾಗ ಅವ್ರು ಅದೇ ಹೇಳಿದರು, ಸೊ ಇವ್ರದ್ದು ಆಪ್ರೇಷನ್ ಆಗಲೇಬೇಕು ಅಂತ ಹೇಳಿದ್ದಾರೆ. ಬಟ್ ಇವಾಗ ಟೆನ್ ಡೇಸ್ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಯಾಕೆ ಸಡನ್ಲಿ ಆಪ್ರೇಷನ್ ಆಗಬೇಕು ಅಂತ ಹೇಳ್ಬಿಟ್ಟು ಟೆನ್ ಡೇಸ್ ಯಾಕೆ ರೆಸ್ಟ್ ಕೊಟ್ಟರು ಅಂತಂದರೆ, ಅವಳ ಮೈಯಲ್ಲಿ ಬ್ಲಡ್ ತುಂಬಾ ಕಡಿಮೆ ಇದೆ. ಸೊ ಹಾಗಾಗಿ ಅವ್ರು ನಿನ್ನೆ ಸ್ವಲ್ಪ ನೋವು ಕಡಿಮೆ ಆಗೋ ರೀತಿ ಇಂಜೆಕ್ಷನ್ ಕೂಡ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಬ್ಲಡ್ ಇನ್ಕ್ರೀಸ್ ಆಗೋದಕ್ಕೆ ಸೊ ಒಂದು ಟ್ಯೂಬು ಮತ್ತು ಒಂದು ಸೆಲೂನಲ್ಲೇ ಟ್ಯೂಬ್ ಹಾಕ್ಬಿಟ್ಟು ಇಂಜೆಕ್ಷನ್ ಮಾಡಿಸ್ ಮಾಡಿದ್ದಾರೆ. ಅದು ಒಂದು ಟ್ಯೂಬಿಗೆ ಐದೂವರೆ ಸಾವಿರ ರೂಪಾಯಿ ಸ್ನೇಹಿತರೆ. ಸೊ ಒಂದು ಸ್ವಲ್ಪ ಬ್ಲಡ್ ಇನ್ಕ್ರೀಸ್ ಅದೊಂದೇ ಹಾಕೋದಂತೆ, ಮತ್ತೆ ಅವ್ರು ಬೇಡ ಅಂತ ಹೇಳಿದ್ರು. ಸೊ ಇದೊಂದೇ ಸಾಕು, ಇದರಿಂದ ನೆಕ್ಸ್ಟ್ ಅವ್ರ ಊಟದಲ್ಲಿ ಸ್ವಲ್ಪ ಸೊಪ್ಪು ತರಕಾರಿ ಅದೆಲ್ಲ ತಿಂತಾ ಬಂದರೆ ಸೊ ಬ್ಲಡ್ ಇನ್ಕ್ರೀಸ್ ಆಗುತ್ತೆ. ಸೊ ಟೆನ್ ಡೇಸ್ ಬಿಟ್ಟು ಆಪ್ರೇಷನ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಇವಾಗ ಸ್ವಲ್ಪ ಪರವಾಗಿಲ್ಲ. ಇವತ್ತು ನಿನ್ನೆ ಅಜ್ಜಿ ಬಂದಿದ್ದಾರೆ ಊರಿಂದ, ನಿನ್ನೆನೂ ಕೂಡ ಅಜ್ಜಿ ಬಂದರು. ಸೊ ಹಾಗಾಗಿ ಅಜ್ಜಿನೇ ಅಡುಗೆ ಎಲ್ಲ ಮಾಡ್ಕೋತಿದ್ದಾರೆ. ಇವತ್ತಿಂದ ಹೋಗಿಲ್ಲ, ಹಾಗಾಗಿ ಇವತ್ತೊಂದು ವ್ಲಾಗ್ನ ನಾನು ಶೇರ್ ಮಾಡಿಕೊಂಡೆ. ಸೊ ಇರೋ ಹಳೆ ವ್ಲಾಗಿಗೆ ವಾಯ್ಸ್ ಕೊಟ್ಬಿಟ್ಟು ಶೇರ್ ಮಾಡಿಕೊಂಡೆ. ಸೊ ಯಾವುದು ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಹಾಗೆ ಇವತ್ತು ಸಂಜೆ ಹೋಗ್ಬಿಟ್ಟು ನಾನು ನಮ್ಮ ಮನೆಯವರು ಒಂದು ಚಿಕ್ಕ ಶಾಪಿಂಗ್ ಮಾಡ್ಕೊಂಡು ಬಂದ್ವಿ. ಏನು ಶಾಪಿಂಗ್ ಅಂತಂದರೆ, ನಮ್ಮ ಮನೇಲಿ ಒಂದು ನಾಲ್ಕು ಕುಕ್ಕರ್ ಇತ್ತು. ಹತ್ತು ಲೀಟ್ರ್ ಕುಕ್ಕರು ಮತ್ತು ಐದು ಲೀಟ್ರದ್ದು ಎರಡು ಕುಕ್ಕರ್ ಇತ್ತು, ಮೂರು ಲೀಟ್ರದ್ದು ಒಂದು ಕುಕ್ಕರ್ ಇತ್ತು. ಬಟ್ ಕುಕ್ಕರ್ ಏನು ಅಂತಂದರೆ ವಿಸಿಲ್ ಆಗ್ತಾನೆ ಇರಲಿಲ್ಲ, ಸುಮ್ಮನೆ ಹಾಗೇನೆ ಸೀದಿ ಹೋಗ್ತಾ ಇತ್ತು ಅಡುಗೆ ಎಲ್ಲ. ಸೊ ಹಾ ಸೊ ಹಾಗಾಗಿ ನಾವೇನು ಮಾಡಿದ್ವಿ ಅಂದರೆ ನಾಲ್ಕು ಕುಕ್ಕರ್ನು ಕೂಡ ಮೆಟಲ್ ಸ್ಟೋರ್ ಏನಿರುತ್ತೆ, ಸೊ ಆ ಮೆಟಲ್ ಸ್ಟೋರಿಗೆ ಹಾಕಿಬಿಟ್ಟು ಸೊ ಹೊಸಾದೆರಡು ಕುಕ್ಕರ್ ತೊಗೊಂಡು ಬಂದಿದ್ದೀವಿ. ಸೊ ಇದನ್ನು ಕೂಡ ನಾನು ಓಪನ್ ಮಾಡಿ ತೋರಿಸ್ಬಿಡ್ತೀನಿ. ಒಂದು ಮೂರು ಲೀಟ್ರು ಕುಕ್ಕರ್ ತೊಗೊಂಡ್ವಿ. ಸೊ ಇನ್ನೊಂದು ಬಂದ್ಬಿಟ್ಟು ಎರಡು ಲೀಟ್ರದ್ದು ಕುಕ್ಕರ್ ತೊಗೊಂಡ್ವಿ. ಹಾಗೆ ಹಳೆ ಕುಕ್ಕರೆಲ್ಲ ಹಾಕಿದ್ವಲ್ವ, ಸೊ ಇದು ಮೂರು ಲೀಟ್ರ್ ಕುಕ್ಕರು ಬೇಕಾಗತ್ತೆ. ಏನಾದರೂ ಸ್ವಲ್ಪ ಅಡುಗೆ ಮಾಡ್ತೀವಿ ಅಂತ ಅಂದಾಗ ದೊಡ್ಡ ಕುಕ್ಕರ್ ಇಡೋದೇನು ಅಂತ ಹೇಳಿಬಿಟ್ಟು ಸೊ ನಾನು ಎರಡು ಕುಕ್ಕರ್ ತೊಗೊಂಡ್ವಿ.
ಹಾಗೆ ಸ್ನೇಹಿತರೆ, ಮಗಳು ಕೂಡ ಊರಿಂದ ಬಂದಿದ್ದಾಳೆ, ನೋಡ್ತಿದ್ದೀರಾ ಅಲ್ವಾ? ಸೊ ಅವಳು ಬಂದಿದ್ದು ತುಂಬಾ ಖುಷಿ ಆಯಿತು. ಸೊ ಒಂದು ಫಿಫ್ಟೀನ್ ಡೇಸ್ ಮೇಲೇ ಅವಳು ಸಿಸ್ಟರ್ ಊರಲ್ಲಿ ಇದ್ದಿದ್ದು, ನಿನ್ನೆ ಬಂದಿದ್ದಾಳೆ. ಸೊ ಅದು ಕೂಡ ತುಂಬಾ ಖುಷಿ ಆಯಿತು ಅವಳು ಬಂದಿದ್ದು. ಬಂದ ತಕ್ಷಣ ವ್ಲಾಗ್ ಮಾಡೋಣ ಅಂತಂದೆ, ಬಟ್ ನಾನು ನಿನ್ನೆ ಹಾಸ್ಪಿಟಲಿಗೆ ಹೋಗಿದ್ದೆ. ಸೊ ನಾನು ನನ್ನ ಮಗಳು ನೋಡಿದ್ದೆ ಸಂಜೆ, ಮಧ್ಯಾಹ್ನನೇ ಬಂದಿದ್ಲು. ಬಟ್ ನಾನು ಅವಳು ನೋಡಿದ್ದೇನೆ ಸಂಜೆ ಆಯಿತು. ಸೊ ಅಕ್ಕ ಮನೇಲೇ ಉಳ್ಕೊಂಡಿದ್ಲು, ನಾನು ಅಕ್ಕನ ಕರ್ಕೊಂಡು ಹಾಸ್ಪಿಟ್ಲಿಗೆ ಹೋಗಿದ್ದೆ. ಸೊ ಹಾಗಾಗಿ ಅಲ್ಲಿ ಬಂದು ಅವರು ಸ್ಟೇ ಆದರು. ಸೊ ಇದೊಂದು ಕುಕ್ಕರ್ ಸ್ನೇಹಿತರೆ. ಸೊ ಇದು ಐದು ಲೀಟ್ರ್ ಕುಕ್ಕರು, ಇದು ಬಂದ್ಬಿಟ್ಟು ಮೂರು ಲೀಟ್ರ್ ಕುಕ್ಕರು. ಸೊ ಎರಡು ಕುಕ್ಕರ್ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ತಗೊಂಡು ಬಂದಿದ್ದು. ಕೈ ತೆಗಿ ಬಂಗಾರಿ, ಅದು ಬರಲ್ಲ. ಇವಾಗ ಮೆಟಲ್ ಸ್ಟೋರ್ಗಳಲ್ಲೆಲ್ಲ ಏನು ಹೇಳ್ತಾರೆ ಅಂದರೆ, ಕುಕ್ಕರ್ ತಗೊಳ್ತೀರಲ್ವ, ಸೊ ಅದಕ್ಕೆ ಸ್ಪೂನ್ ಬಡಿಬೇಡಿ ಅಂತ ಹೇಳ್ತಾರೆ. ಬಟ್ ಅದು ಎಲ್ಲ ಹೆಣ್ಮಕ್ಳು ಏನು ಮಾಡ್ತೀವಿ ಅಂದರೆ, ಸ್ಕೂಲ್ ಅದು ಸ್ಪೂನ್ ನಾವು ಬಡ್ದೇ ಬಡಿತೀವಿ, ಅದು ನಮಗೆ ಹ್ಯಾಬಿಟ್ ಆಗಿ ಹೋಗ್ಬಿಟ್ಟಿದೆ. ಸೊ ಇದೆರಡು ಕುಕ್ಕರು ಹಳೆ ಕುಕ್ಕರ್ ಹಾಕ್ಬಿಟ್ಟು ಮೇಲೆ ಒಂದು ಫೈವ್ ಹಂಡ್ರೆಡ್ ಕೊಟ್ವಿ ಎರಡು ಕುಕ್ಕರ್ಗೂ. ಸೊ ಚೆನ್ನಾಗಿದೆ ಇಂಡಾಲಿಯಂ ಕುಕ್ಕರು. ಸೊ ಅಲ್ಯೂಮಿನಿಯಂ ನೋಡ್ತಿರ್ಬೋದು ಇಲ್ಲಿ, ಪ್ಯೂರ್ ಅಲ್ಯೂಮಿನಿಯಂ ಕುಕ್ಕರ್ ಅಂತ ಹೇಳಿದೆ, ಬಟ್ ಚೆನ್ನಾಗಿದೆ. ಸೊ ಇದರ ನೆಕ್ಸ್ಟ್ ಬಂದ್ಬಿಟ್ಟು ಎರಡು ವಾಟರ್ ಬಾಟಲ್ ತೊಗೊಂಡ್ವಿ. ಸೊ ಹೋದ ವರ್ಷದ ವಾಟರ್ ಬಾಟ್ಲ್ಗಳಿದ್ವು, ಬಟ್ ಅದೇನಾಗ್ತಿದೆ ಅಂತಂದರೆ ನೀರು ತುಂಬಾ ಲೀಕ್ ಆಗ್ತಾ ಇತ್ತು, ಅಂದರೆ ಅದು ಥ್ರೆಡ್ಡಿಂಗ್ ಹೋಗ್ಬಿಟ್ಟಿತ್ತು. ಸೊ ಹಾಗಾಗಿ ಎರಡು ವಾಟರ್ ಬಾಟ್ಲು. ಈ ಸರಿ ವಾಟರ್ ಬಾಟ್ಲು ಪದೇ ಪದೇ ಓಪನ್ ಮಾಡಿ ಕುಡಿಯೋ ಥರ ಬೇಡ, ಲಿಡ್ ಲಿಡ್ ಹೋಗ್ಬಿಡುತ್ತೆ, ಒಳಗಡೆ ಥ್ರೆಡ್ಡಿಂಗ್ ಹೋಗ್ಬಿಡುತ್ತೆ ಅಂತ ಹೇಳಿ ಈ ಥರ ಅಂದರೆ ಸಿಪ್ ಮಾಡೋ ಥರ ತೊಗೊಂಡು ಬಂದಿದ್ದೀವಿ. ನಾವು ಎರಡು ಬೇರೆ ಕಲರ್ ಕೇಳಿದ್ವಿ, ಬಟ್ ನಮಗೆ ಎರಡು ಬೇರೆ ಕಲರ್ ಸಿಕ್ಕಿಲ್ಲ. ಯಾಕೆಂದರೆ ಇಬ್ಬರು ಅಂದರೆ ನಂದಾದು ನಂದಿದು ಅಂತ ಜಗಳ ಮಾಡ್ತಿರ್ತಾರೆ. ಸೊ ಹಾಗಾಗಿ ಬೇರೆ ಕಲರ್ ಸಿಗಲಿಲ್ಲ, ಬಟ್ ಬೇರೆ ಥರ ಮಾಡೆಲ್ ಸಿಕ್ಕಿದೆ ಅಷ್ಟೇ. ಸೊ ನೋಡಿ, ಇದು ನನ್ನ ಮಗಳದು, ಇದು ನನ್ನ ಮಗಂದು, ಎರಡು ಬ್ಲೂ ಕಲರ್ಸು, ತುಂಬಾ ಚೆನ್ನಾಗಿದೆ. ಇದು ಕೂಡ ಅಷ್ಟೇ ಬ್ಲೂ ಚಿನಿಮಾ ಬ್ಲ್ಯಾಕ್ ಅಲ್ಲ. ಸೊ ಇದು ಕೂಡ ಸಿಪ್ ಮಾಡೋ ಥರದೇ. ಸೊ ಈ ಥರದ್ದು ಏನಕ್ಕೆ ಅಂತಂದರೆ ಹೋಗಬಾರ್ದು ಬೇಗ ಅಂತ ಹೇಳ್ಬಿಟ್ಟು ಈ ಥರದ್ದು ಎರಡು ತೊಗೊಂಡ್ವಿ ವಾಟರ್ ಬಾಟಲು. ಆದಷ್ಟು ಮಕ್ಕಳಿಗೆ ನೀವು ಈ ಥರ ವಾಟರ್ ಬಾಟ್ಲಲ್ಲೇ ನೀರು ಕಳಿಸಿ, ಪ್ಲಾಸ್ಟಿಕ್ ವಾಟರ್ ಬಾಟ್ಲ್ಗಳಲ್ಲಿ ನೀರು ಕಳಿಸ್ಬಿಡಿ. ಯಾಕೆಂದರೆ ಬಿಸಿಲು ಅದಕ್ಕೆ ತಾಕಿದಾಗ ಏನಾಗುತ್ತೆ ಅಂದರೆ ಅದು ಪ್ಲಾಸ್ಟಿಕ್ಕಿಂದು ಒಳಗಡೆ ಅದ್ರದ್ದು ಸ್ಮೆಲ್ ಎಲ್ಲ ಬಿಟ್ಕೊಂಡು ಬಿಡುತ್ತೆ. ಸೊ ಹಾಗಾಗಿ ಮಕ್ಕಳಿಗೆ ನಾವು ಒಂದು ಸ ಒಂದು ಟೈಮ್ Invest ಮಾಡ್ತೀವಿ ಅಷ್ಟೇ. ಸೊ ಪದೇ ಪದೇ Invest ಏನು ಮಾಡೋದಿಲ್ಲ ಅಲ್ವಾ. ಸೊ ಇದು ಎರಡು ವಾಟರ್ ಬಾಟ್ಲ್ ಮಧ್ಯೆ ನಾವು ಫೈವ್ ಹಂಡ್ರೆಡ್ ಕೊಟ್ವಿ. ಒಂದು ವಾಟರ್ ಬಾಟ್ಲಿಗೆ ತ್ರೀ ಫಿಫ್ಟಿ. ಅವ್ರು ಒಂದು ಬಾಟ್ಲಿಗೆ ಕೇಳಿದ ಅಮೌಂಟ್ ಬಂದುಬಿಟ್ಟು ಮುನ್ನೂರ ಅರವತ್ತು ರೂಪಾಯಿ ಕೇಳಿದರು, ಬಟ್ ನಾವು ಎರಡು ಬಾಟ್ಲ್ ಮಧ್ಯೆ ಫೈವ್ ಹಂಡ್ರೆಡ್ ಕೊಟ್ಟಿದ್ದೀವಿ. ಸೊ ಹಾಗೆ ಸ್ಕೂಲ್ ಬ್ಯಾಗ್ ಕೂಡ ತೊಗೊಂಡು ಬಂದ್ವಿ. ಸೊ ಇನ್ನೂ ಒಂದು ಟ್ವೆಂಟಿ ಡೇಸ್ ಇದೆ ಸ್ಕೂಲ್ ಸ್ಟಾರ್ಟ್ ಆಗೋದಕ್ಕೆ. ಇಷ್ಟು ಬೇಗ ಏನಕ್ಕೆ ನಾವು ಸ್ಕೂಲ್ ಬ್ಯಾಗ್ ತೊಗೊಂಡು ಬಂದ್ವಿ ಅಂತಂದರೆ, ಸ್ಟಾರ್ಟ್ ಆಗೋದು ಇನ್ನೂ ಹತ್ತಿರ ಇದ್ದಾಗ ಏನಾಗುತ್ತೆ ಅಂತಂದರೆ ಬ್ಯಾಗ್ಗಳದ್ದು ರೇಟ್ ಜಾಸ್ತಿ ಆಗಿಬಿಡುತ್ತೆ. ಸೊ ಹಾಗಾಗಿ ನಾವು ಇವಾಗಲೇ ಬ್ಯಾಗ್ ತೊಗೊಂಡು ಬಂದ್ವಿ. ಸೊ ಇದು ಬಂದ್ಬಿಟ್ಟು ವಾಟರ್ ಪ್ರೂಫ್ ಬ್ಯಾಗು. ಸೊ ಪ್ರತಿ ವರ್ಷ ನಾವು ಬ್ಯಾಗಿಗೆ Invest ಮಾಡಲೇಬೇಕು. ಬಟ್ ಈ ಸರಿ ನೋಡೋಣ, ತುಂಬ ಚೆನ್ನಾಗಿರೋ ಬ್ಯಾಗ್ ಕೊಡಿ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದಿದ್ದೀವಿ. ಸೊ ಇದು ಒನ್ ಇಯರ್ ವ್ಯಾರಂಟಿ ಕೊಟ್ಟಿದ್ದಾರೆ. ಸೊ ಜಿಪ್ ಏನಾದರೂ ಆದರೆ, ಆಮೇಲೆ ಹೊಲಿಗೆ ಹೊಲಿಗೆ ಏನಾದರೂ ಬಿಚ್ಚಿದ್ರೆ ಸೊ ಅದೆಲ್ಲ ನಾವೇ ಮಾಡಿಕೊಡ್ತೀವಿ, ನೀವೆಲ್ಲೂ ಕೂಡ ಒಂದು ರೂಪಾಯಿ ಖರ್ಚು ಮಾಡೋದು ಬೇಡ, ಇಲ್ಲಿಗೆ ತೊಗೊಂಡು ಬನ್ನಿ ಅಂತ ಹೇಳಿದ್ದಾರೆ. ಸೊ ತುಂಬಾ ಚೆನ್ನಾಗಿದೆ bag. So water proof bag. ಇದು ಎರಡು ಬ್ಯಾಗಿಗೂ ಸೇರಿಬಿಟ್ಟು five hundred sorry eight hundred ಆಯಿತು. ಸೊ ಇದೆರಡು ಬ್ಯಾಗ್ ಮಧ್ಯೆ ಏಯ್ಟ್ ಹಂಡ್ರೆಡ್ ಆಯಿತು. ಇದು ಒಂದು ಬ್ಯಾಗಿಗೇನೆ ಎಷ್ಟಿದೆ ಅಂತಂದರೆ ನಾನ್ನೂರ ತೊಂಬತ್ತೈದು ರೂಪಾಯಿ, ಐದು ರೂಪಾಯಿ ಕಮ್ಮಿ ಐನೂರು ರೂಪಾಯಿ ಇದೆ. ಸೊ ಅವರು ಸಾವ್ ಒಂಬೈನೂರು ರೂಪಾಯಿ ಕೇಳಿದರು. ಸೊ ಡಿಸ್ಕೌಂಟ್ ಲೆಸ್ ಮಾಡಿಬಿಟ್ಟು ಒಂಬೈನೂರು ಕೇಳಿದರು. ಬಟ್ ನಾವು ಏಯ್ಟ್ ಹಂಡ್ರೆಡ್ ಕೊಟ್ಬಿಟ್ಟು ಎರಡು ಬ್ಯಾಗ್ ತೊಗೊಂಡು ಬಂದ್ವಿ. ಸೊ ಪ್ರತಿ ವರ್ಷ ಇನ್ವೆಸ್ಟ್ಮೆಂಟ್ ಮಾಡಲೇಬೇಕು ಮಕ್ಕಳಿಗೋಸ್ಕರ.
ಅಮ್ಮ ಹತ್ರ ಬರ್ತೀನಿ. ಬೇಡ.
ಇದು ಒಳಗಡೆ ನೋಡಿ ಎರಡು ಜಿಪ್ ಇದೆ. ಸೊ ಬ್ಯಾಗು ಅಗಲ ಜಾಸ್ತಿ ಇದೆ ನೋಡಿ, ಇಷ್ಟು ಅಗಲ ಇದೆ. ಸೊ ಚೆನ್ನಾಗಿದೆ. ವಾಟರ್ ಬಾಟ್ಲ್ ಇಟ್ಕೊಳ್ಳೋದಕ್ಕೆ ಸೈಡಲ್ಲಿ ಕೂಡ ಕೊಟ್ಟಿದ್ದಾರೆ. ಈ ಥರ ಇತ್ತು ಅಂದರೆ ತುಂಬ ಚೆನ್ನಾಗಿರುತ್ತೆ. ಬಟ್ ಫುಲ್ ಈ ಥರ ನಟ್ಟ ಇತ್ತು ಅಂತಂದರೆ ಕೆಳಗಡೆ ಏನಾಗುತ್ತೆ ಅಂದರೆ ಗ್ರಿಪ್ ಕೂರಲ್ಲ, ಬೇಗ ಹರಿದ್ಬಿಡುತ್ತೆ. ಸೊ ನಮ್ದು ಹೋದ ವರ್ಷ ಬ್ಯಾಗ್ ಹಾಗೆ ಆಯಿತು, ಫುಲ್ ನೆಟ್ಟಿತ್ತಲ್ವ. ಸೊ ಬ್ಯಾಗ್ ವಾಟರ್ ಬಾಟ್ಲ್ ಇಟ್ಟ ತಕ್ಷಣ ಎಲ್ಲ ಹರಿದೋಗ್ಬಿಡೋದು. ಸೊ ಈ ಸರಿ ಈ ಥರ ತೊಗೊಂಡು ಬಂದಿದ್ದೀವಿ.
ನಂದು
ಬ್ಯಾಗ್ ಯಾರ್ದಿದು?
ನಂದು.
ಹ್ಞೂ, ಇದು ನನ್ನ ಮಗಳದು ಬ್ಯಾಗು, ಕಲರ್ ಅವರು ಚೂಸ್ ಮಾಡ್ಕೊಂಡಿದ್ದು. ಸೊ ನೋಡಿ ಈ ಥರ ಇದ್ದರೆ ಇಲ್ಲಿ ಗ್ರಿಪ್ ಹಿಡಿಯುತ್ತೆ, ಆಗ ಈ ನಟ್ಟಿನ ಮೇಲೆ ಜಾಸ್ತಿ ಭಾರ ಬೀಳಲ್ಲ. ಬಾಟ್ಲು ಕೂಡ ತುಂಬ ಚೆನ್ನಾಗಿ ಗ್ರಿಪ್ ಆಗಿ ಕೂರುತ್ತೆ. ಸೊ ಇದು ನನ್ನ ಮಗಳದ್ದು ಬ್ಯಾಗು, ಇದು ನನ್ನ ಮಗನ ಬ್ಯಾಗು. ಸೊ ಅವ್ರದ್ದು ಚೂಸ್ ಹೇಗಿತ್ತು ಬ್ಯಾಗ್ದು ಅಂತ ಅಂದರೆ, ಈ ಬ್ಯಾಗ್ಗಳ ಮೇಲೆಲ್ಲ ಈ spider man, spider man, super man ಮತ್ತು ಮೋಟು ಪತ್ಲು ಆ ಥರದ್ದೆಲ್ಲ ಚಿತ್ರಗಳಿರುತ್ತಲ್ವ. ಸೊ ಆ ಥರದ ಬ್ಯಾಗ್ ಬೇಕು ಅಂತ ತುಂಬ ಆಸೆ ಇತ್ತು ಮಕ್ಕಳಿಗೆ. ಬಟ್ ಆ ಥರದ ಬ್ಯಾಗ್ಗಳೆಲ್ಲ ಇತ್ತು, ಬಟ್ ಕ್ವಾಲಿಟಿ ಅಷ್ಟು ಚೆನ್ನಾಗಿಲ್ಲ. ಬಟ್ ಇದಕ್ಕೆ ನಾವು ಒನ್ ಇಯರ್ ವ್ಯಾರಂಟಿ ಕೂಡ ಕೊಡ್ತೀವಿ ಅಂತ ಹೇಳಿದರು. ಸೊ ಹಾಗಾಗಿ ಮತ್ತೆ ಕನ್ವಿನ್ಸ್ ಮಾಡಿದ್ವಿ, ಇದು ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿರೋದು ಬೇಕಾ ಅಥವಾ ನಿಮಗೆ ಚಿತ್ರ ಇರೋದು ಬೇಕಾ ಅಂತ ಕೇಳಿದಾಗ, ಸೊ ಆಬ್ವಿಯಸ್ಲಿ ನಮಗೆ ಕ್ವಾಲಿಟಿ ಚೆನ್ನಾಗಿರೋದು ಬೇಕು ಅಂತ ಮಕ್ಕಳು ಕೇಳಿದರು. ಸೊ ಏನಾದರೂ ಹೇಳಿದಾಗ ಮಕ್ಕಳು ಬೇಗ ಅಂಡರ್ಸ್ಟ್ಯಾಂಡಿಂಗ್ ಆಗ್ತಾರಲ್ವ, ಸೊ ಅದು ಖುಷಿ. ಆ ಶಾಪಲ್ಲೇ ಜಗಳ ಮಾಡಲಿಲ್ಲ ಅವರು. ಸರಿ ಅಮ್ಮ, ನಮಗೆ ಕ್ವಾಲಿಟಿ ಚೆನ್ನಾಗಿರೋ ಬ್ಯಾಗನ್ನೇ ಕೊಡಿಸಿ ಅಂತ ಕೇಳಿದರು. ಸೊ ಹಾಗಾಗಿ ಇಬ್ರಿಗೂ ಒಂದೊಂದು ಈ ಥರದ ಬ್ಯಾಗ್ ತೊಗೊಂಡು ಬಂದಿದ್ದೀವಿ.
ಹಾಗೆ ನಂದು ಸ್ಲಿಪ್ಪರ್ ಕೂಡ ಹಾಳಾಗಿ ಹೋಗಿತ್ತು, ಹಾಗಾಗಿ ಒಂದು ಜೊತೆ ಸ್ಲಿಪ್ಪರ್ ಕೂಡ ತೊಗೊಂಡಿದ್ದೀನಿ. ಹಾಗೆ ಮನೆಗೊಂದು ಫ್ಯಾನ್ ಕೂಡ ಬೇಕಾಗಿತ್ತು ಸ್ನೇಹಿತರೆ. ಯಾಕೆ ಅಂತ ಅಂದರೆ ರೂಮಲ್ಲಿ ಇರೋ ಫ್ಯಾನ ನಾವು ಹಾಲ್ಗೆ ಫಿಟಪ್ ಮಾಡಿದ್ವಿ. ಬಟ್ ಆ ಹಾಲಲ್ಲಿರೋ ಫ್ಯಾನ್ ಏನಾಯಿತು ಅಂದರೆ ಊರಿಗೆ ತೊಗೊಂಡೋಗಿದ್ವಿ, ಅಂದರೆ ರಜೆದಲ್ಲಿ ಊರಿಗೆ ಹೋಗಿದ್ದಲ್ವ. ಸೊ ಆವಾಗ ಮನೆಯಲ್ಲಿ ಫ್ಯಾನ್ ಇರಲಿಲ್ಲ, ಕೆಟ್ಟೋಗ್ಬಿಟ್ಟಿತ್ತು. ಸೊ ಹಾಗಾಗಿ ಅದನ್ನು ರಿಪೇರಿ ಮಾಡಿಸಿದ್ರು ಕೂಡ ಅದು ರಿಪೇರಿ ಆಗಲಿಲ್ಲ. ಅತ್ತೆ ಹೊಸ ಫ್ಯಾನೇ ತೊಗೊಂಡು ಬನ್ನಿ ಅಂತ ಹೇಳಿದರು ಕೂಡ ನಮ್ಮ ಮನೆಯವ್ರು ಇಲ್ಲ, ಒಂದು ಸಾರಿ ರಿಪೇರಿ ಮಾಡಿ ನೋಡ್ಸೋಣ, ತುಂಬ ಹಳೆಯ ಫ್ಯಾನ್ ಅಲ್ವಾ, ಸೊ ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ ಓಲ್ಡ್ ಫ್ಯಾನ್ಗಳದ್ದೆಲ್ಲ ಅಂತ ಹೇಳ್ಬಿಟ್ಟು ರಿಪೇರಿ ಮಾಡಿಸಿದ್ರು. ಬಟ್ ಆದರೂ ಕೂಡ ಅದು ಸರಿಯಾಗಿಲ್ಲ ಅಂತ ಹೇಳ್ಬಿಟ್ಟು ಒಂದು ಸಾರಿ ಬರುವಾಗ ಇಲ್ಲೇ ಹಾಲಲ್ಲಿರ್ತಕ್ಕಂಥ ಫ್ಯಾನ್ನೇ ಅವರು ಬಿಚ್ಕೊಂಡು ಬಂದಿದ್ದರು. ಬಟ್ ಇವಾಗ ನಮಗೆ ಹಾಲಲ್ಲಿ ಒಂದು ಫ್ಯಾನು, ರೂಮಲ್ಲಿ ಒಂದು ಫ್ಯಾನ್ ಬೇಕೇ ಬೇಕು, ಯಾಕೆಂದರೆ ಬಿಸಿಲು ಅಷ್ಟೊಂದಿದೆ. ಹಾಗಾಗಿ ಒಂದು ಫ್ಯಾನ್ ಕೂಡ ತೊಗೊಂಡು ಬಂದ್ವಿ. ಇದು ಬಂದುಬಿಟ್ಟು ನಾಲ್ಕು ರೆಕ್ಕೆ ಇರುವಂಥ ಒಂದು ಸ್ಮಾಲ್ ಫ್ಯಾನ್, ಅಂದರೆ ಸ್ಮಾಲ್ ರೆಕ್ಕೆ ಇರುವಂಥ ಫ್ಯಾನ್ನ ನಾನು ತೊಗೊಂಡು ಬಂದಿದ್ದು. ಸೊ ನೋಡಿ, ಈ ಥರ ಎಲ್ಲ ರೆಡಿ ಮಾಡಿದ್ದಾರೆ ನಮ್ಮನೆಯವರು. ಇನ್ನು ಇದನ್ನು ರೂಮಲ್ಲಿ ಫಿಟಪ್ ಮಾಡಬೇಕು ರೂಮ್. ಹಾಗೆ ಸ್ನೇಹಿತರೆ, ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you for the watching. Love you all. Take care. Bye.